ನಮಸ್ಕಾರ ರೀ ಎಲ್ಲರಿಗೂ, welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ ರೀ. ನಾವು ಕೂಡ ಆರಾಮದೀವಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಮ್ಮ ಮನೆ ಗೃಹ ಪ್ರವೇಶ, ಮನೆ ಓಪ್ಲಿಂಗ ಭಾಳನೇ ಚಂದ ಆಯಿತು. ನಮಗೂ ಭಾಳ ಖುಷಿ ಆಯಿತು ಫ್ರೆಂಡ್ಸ. ಎಲ್ಲದಕ್ಕೂ ಕಾರಣ ನಮ್ಮ ಗುರು ರಾಯರು ನೋಡ್ರಿ ಫ್ರೆಂಡ್ಸ. ರಾಯರು ನಂಬಿದವ್ರನ್ನ ಯಾವತ್ತೂ ಕೈ ಬಿಡಲ್ಲ ಅಂತ ಹೇಳ್ತಾರೆ. ನನ್ನ ವಿಷಯದೊಳಗೆ ಅದು ಸತ್ಯನೇ ಆಯಿತು. ಲೇಟ್ ಆಗ್ತೈತಿ, ಆದ್ರೆ ನಂಬಿದವ್ರನ್ನ ರಾಯರು ಯಾವತ್ತೂ ಕೈ ಬಿಡೋದಿಲ್ಲ. ಜೊತೆಗೆ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ, ಜೊತೆಗೆ ಒಂದು ಒಳ್ಳೆಯ ನಿಮ್ಮೆಲ್ಲರ ಕಮೆಂಟ್, ನಿಮ್ಮೆಲ್ಲರ ಒಂದು ಬೆಸ್ಟ್ ವಿಶ್ ಜೊತೆಗೆ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಒಂದು ನನಗೆ ಮೆಂಟಲಿ ಒಂದು ಸ್ಟ್ರೆಂತ್ ಆಗಿನೂ ಕೂಡ ನಿಂತೈತೆ ಅಂತ ಹೇಳ್ಕೊಳೋದಕ್ಕೆ ಭಾಳನೇ ಹೆಮ್ಮೆ ಅಂತಕೇಸಿ ಅನ್ನಿಸ್ತದ. ಪಾಸಿಟಿವ್ ಆಗಿ ಎಲ್ಲನೂ ಕೂಡ ಆರಾಮ್ಸೆ ಆಯಿತು. ನಮ್ಮ ಮನೆ ಗೃಹ ಪ್ರವೇಶ ಯಾವುದೇ ವಿಘ್ನ ಬರದೇ ಇರೋ ಥರ ನಿರ್ವಿಘ್ನವಾಗಿ ನೆರವೇರ್ತು. ಮೊದಲೇದಾಗಿ ನಿಮ್ಮೆಲ್ಲರಿಗೂ ಕೂಡ ಬೆಸ್ಟ್ ವಿಶಸನ್ನು ತಿಳಿಸಿರೋದಕ್ಕೆ ನಮಸ್ಕಾರಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ನಮ್ಮ ಈ ಮನೆ ಕನಸನ್ನು ನನಸು ಮಾಡ್ಕೊಳೋದಕ್ಕೆ ಯಾರೆಲ್ಲ ಕಾರಣ ಆಗಿದ್ದಾರ, ಸ್ಪೆಷಲಿ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಭಾಳನೇ ಅವ್ರಿಗೆ ನಾನು ಕೋಟಿ ಕೋಟಿ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. ಯಾವತ್ತಿಗೂ ನಾನು ನಿಮ್ಗೆ ಚಿರಋಣಿಯಾಗಿರೋದಕ್ಕೆ ಇಷ್ಟಪಡ್ತೀನಿ. ರಾಯರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಮತ್ತು ನಿಮ್ಮ ಸಪೋರ್ಟ್ ಯೂಟ್ಯೂಬ್ ಫ್ಯಾಮಿಲಿಗೆ ಇವತ್ತೂ ನಾನು ಚಿರಋಣಿಯಾಗಿಯೇ ಇರೋಕ್ಕೆ ಇಷ್ಟಪಡ್ತೀನಿ. ಕೆಲವು ವಿಷಯಗಳು ಹೇಳ್ಕೊಳಕ್ಕೆ ಸದ್ಯಕ್ಕೆ ಸಾಧ್ಯ ಇಲ್ಲ, ಆದ್ರೂ ಮುಂದೊಂದು ದಿನ ಹೇಳ್ಕೊತೀನಿ. ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳಾಗಿರ್ಬೋದು, ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನರು ಎಲ್ಲವನ್ನು ನಾವು ಮಾಡ್ತೀವಿ, ನಮಗೆಲ್ಲನೂ ಸಿಗುತ್ತಾ, ಎಲ್ಲನೂ ದಕ್ಕಿಸ್ಕೊತೀವಿ ಅನ್ನೋದು ಸುಳ್ಳು ಮಾತು. ಅಷ್ಟೇ ಸತ್ಯವಾಗಿರುವುದು ಏನಂದ್ರೆ ಸತತ ಪ್ರಯತ್ನ ಇರಬೇಕು, ನಮಗದು ದೃಢ ನಿರ್ಧಾರ ಇಟ್ಕೊಂಡಿರಬೇಕು. ಅದು ನಮ್ಗೆ ಎಲ್ಲನೂ ಕೂಡ ಪಾಸಿಟಿವ್ ಆಗಿ ಟರ್ನ್ ಆಗಿ ನಾವು ಅಂದ್ಕೊಂಡಿರುವಂಥದ್ದು ಸಾಧಿಸ್ತೀವಿ ಮತ್ತು ನಮ್ಮ ಕೈಗೆ ಸಿಗ್ತದೆ. ಆಗಲ್ಲ ಅಂತ ಇದ್ರೆ, ಅಯ್ಯೋ ನಾವೇನು ಬಡವ್ರದ್ದೀವಿ, ನಮ್ಮ ಕಡೆಯಿಂದ ಆಗಂಗಿಲ್ಲ, ಹೋಲ್ ಬಿಡು ಅಂತಂದ್ರೆ ಅದು ಸರಳವಾಗಿ ಸಿಗ್ತಿದ್ರೂ ಕೂಡ ನಮ್ಮ ಕೈಗೆ ಅದು ಸಿಗೋದಿಕ್ಕೆ ಸಾಧ್ಯ ಆಗಂಗಿಲ್ಲ. ಭಾಳ ಜನ ಒಳ್ಳೊಳ್ಳೆ ಕಮೆಂಟ್ ಮಾಡಕತ್ತೀರಿ. ಮತ್ತು ಜೊತೆಗೆ ಅಕ್ಕ ಯಾಕೆ ಮನೆ ಓಪ್ಲಿಂಗ್ ವೀಡಿಯೋ ಹಾಕಲಾಗಿರಿ, ಪ್ಲೀಸ್ ಹಾಕ್ರಿ ಅಂತಲೂ ಕೂಡ ಕೇಳಾಕತ್ತೀರಿ. ಸೊ ಇವತ್ತು ಇಡೀ ದಿನ ಸ್ವಲ್ಪ ರೆಸ್ಟ್ ಮಾಡಿನಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಸಾಯಂಕಾಲ ವೀಡಿಯೋ ಮಾಡಕತ್ತೀನಿ. ಇದು ಶುಕ್ರವಾರದಿಂದ ವೀಡಿಯೋ, ನಿಮ್ಗೆ ಅಪ್ಡೇಟ್ ಕೊಟ್ರಾಯಿತು ಅಂತೇಳಿ ವೀಡಿಯೋ ಮಾಡಕತ್ತೀನಿ. ನಾನು ಮನೆ ಓಪ್ಲಿಂಗ್ ಒಂದು 2-3 ದಿವಸದಿಂದನೇ ನಾನು ಹೊಸ ಚಾನಲ್ಗೆ ಮತ್ತು ನನ್ನ ಮೇನ್ ಚಾನಲ್ಗೆ ಎರಡು ಎರಡು ವೀಡಿಯೋನ ಎಡಿಟ್ ಮಾಡಿ ಇಟ್ಕೊಂಡಿದ್ದೆ. ಆದರೆ ನನಗೆ ಟೈಟಲು ತಮ್ನೇಲು ಹಾಕಿ ವಿಡಿಯೋನ ಪಬ್ಲಿಷ್ ಮಾಡಿ ಹಾಕೋದಿಕ್ಕೆ ನನಗೆ ಟೈಮ ಸಾತಿರಲಿಲ್ಲ. ಮನೆಗೆಲ್ಲ ಗೆಸ್ಟ್ ಅದೆಲ್ಲರೂ ಕೂಡ ಇದ್ದರು. ಸೊ ಹಾಗಾಗಿ ಇನ್ನು ನಿನ್ನೆಲ್ಲ ಮೊನ್ನೆನೇ ಊರಿಗೆ ಹೋಗಿದ್ದಾರೆ ಫ್ರೆಂಡ್ಸ ಎಲ್ಲರೂ. ನಿನ್ನಂತೂ ಭಾಳ ಅಂದ್ರೆ ಭಾಳ ಫೀಲ್ ಅಂತ ಅನ್ಸಕತ್ಬಿಟ್ಟಿತ್ತು. ಈಗ ಸುಮಾರು ಒಂದು 8-10 ದಿನ ಆಯಿತು. ಎಲ್ಲರೂ ಬಂದಿದ್ದರು, ಮಕ್ಕಳು ಎಲ್ಲರೂ ಕೂಡ ಫ್ಯಾಮಿಲಿ ಮೆಂಬರ್ಸ್ ಇದ್ದರು. ಒಂಥರ ನಗೋದು, ಒಬ್ರಿಗೊಬ್ರು ಹುಡುಗಾಟದೊಳಗೆ ಕಾಲು ಎಳೆಯುವಂಥ ಕೆಲಸ. ಅವ್ವ ಇದ್ದರು, ಅವ್ವರು ಕೂಡ ಬಂದು ಈಗ 16-17 ದಿನನೂ ಕೂಡ ಆಗಿತ್ತು. ಹಾಗಾಗಿ ಎಲ್ಲರೂ ಒಂದೇ ದಿನ ಫುಲ್ ಖಾಲಿ ಆಗಿಬಿಟ್ರಲ್ಲ, ಅದು ಭಾಳ ಒಂಥರ ಯಾಕೋ ಅಳದಂಗೆ ಆಕತ್ಬಿಟ್ಟಿತ್ತು. ಎಲ್ಲರೂ ಇದ್ದಾಗ ಒಬ್ರಿಗೊಬ್ರು ಕಾಲು ಎಳಿತೀವಿ ತಮಾಷೆ ಮಾಡಿಕೊಂಡು, ಬಟ್ ಅವ್ರೇನೋ ಹೋತಾರಪ್ಪ ಅನ್ನಂಗೆ ಅಂತ ಅನಿಸ್ದಾಗ ಒಂಥರ ದುಃಖ ಇಲ್ಲಿ ಗಂಟಲ್ದಾಗ ಬಂದಂಗಾಗಿ ಅದು ನನಗೇನು ಮಾಡೋಕೆ ಮೂಡ್ ಅಂತ ಅನಿಸ್ಲಿಲ್ಲ. ಆದ್ರೂ ಒಂದೊಂದು ವೀಡಿಯೋನ ನಾನು ಪಬ್ಲಿಷ್. ಏ ಮವ್ವ, ಏನೋ ವಾಸನೆ ಬರತ್ತಿಲ್ಲ ಅಲ್ಲಿ ಒಳಗೆ ನೋಡು, ಏನೋ ಒತ್ತಿದ ವಾಸನೆ ಬರುತ್ತೆ. ಗ್ಯಾಸ್ ಕಟ್ಟಿ ಮ್ಯಾಗ ಏನಾರ ಐತೇನೋ, ಏನೋ ಸುಟ್ಟು ಸ್ಮೆಲ್ ಬರತೈತಿ. ಹಾಂ ಆಯ್ತಾ. ಸೊ ಫ್ರೆಂಡ್ಸ್, ಹಾಗಾಗಿ ಮತ್ತೆ ಈಗ ನಿನ್ನೆ ಮೊನ್ನೆ ಒಂದೆರಡು ವೀಡಿಯೋನ ನಾನು ಮೇನ್ ಚಾನಲ್ಗೆ ಮತ್ತು ಹೊಸ ಚಾನಲ್ಗೆ ಹಾಕೇನಿ. ಬಟ್ ಟೈಮಿಂಗ ಕರೆಕ್ಟಾಗಿ ಇವಾಗ ತಿಂಗಳು ಮ್ಯಾಗನೇ ಆಯಿತು, ಕರೆಕ್ಟ್ ಟೈಮಿಗೆ ಕೂಡ ಹಾಕೋಕ್ಕಾಗಿಲ್ಲ. ಯಾವ ಟೈಮಿಗೆ ಹಾಕಿದ್ರು ಎಲ್ಲರೂ ನೋಡಿ ಸಪೋರ್ಟ್ ಮಾಡಾಕತ್ತೀರಿ. ನನಗಿಷ್ಟು ದಿನ ಎಡಿಟ್ ಮಾಡೋಕ್ಕೂ ಟೈಮ್ ಸಿಕ್ಕಿರಲಿಲ್ಲ. ಸ್ವಲ್ಪ ಎಲ್ಲ ಓಡಾಟ ಮಾಡಿ ನಾನು ಯಜಮಾನ್ರು ಇಬ್ಬರೇ ಎಲ್ಲದಕ್ಕೂ ಬಡ್ದಾಡೋರು. ಅದಕ್ಕಂತೇಳಿ ಎಲ್ಲನೂ ಕೂಡ ಓಡಾಟ ಮಾಡ್ದಂಗೆ ಎಲ್ಲನೂ ನಾವೇನು ಅಂದ್ಕೊಂಡಿದ್ವಿ ಅದೇ ಥರನೇ ಆಯಿತು, ಅದಕ್ಕಿಂತ ಹೆಚ್ಚಿಗೆನೇ ಆಯಿತು ಕಾರ್ಯಕ್ರಮ. ಭಾಳನೇ ಖುಷಿಯೊಳಗದೀವಿ. ಜೊತೆಗೆ ಸ್ವಲ್ಪ ಸುಸ್ತನ್ನೋದಂತೂ ಮಾಮೂಲಿ ಇದ್ದೇ ಇರ್ತೈತೆ ನೋಡ್ರಿ. ಅದಂಕರನ್ ಮತ್ತು ಸಪ್ರೇಟಾಗಿ ಏನು ಹೇಳಬೇಕಾಗಿ ಏನೂ ಕೂಡ ಇಲ್ಲ. ನೀವು ಕೂಡ ಫಂಕ್ಷನ್ ಮಾಡ್ದೋರೇ ಇರ್ತೀರಿ, ಯಾವುದೇ ಒಂದು ಫಂಕ್ಷನ್ ಮಾಡ್ದೋರೇ ಇರ್ತೀರಿ. ಅದ್ರದ್ದು ಒಂದು ಫಂಕ್ಷನ್ ಮಾಡಾದ್ಮ್ಯಾಗ ಯಾವ ಥರ ನಿಮ್ಮ ಮೆಂಟಲಿ ಫಿಸಿಕಲಿ ನೀವು ಯಾವ ಥರ ಇರ್ತೀರ ಅನ್ನೋದು ನಿಮಗೂ ಕೂಡ ಗೊತ್ತಿರುವಂಥ ಮಾತಾಗಿರ್ತೈತಿ. ಹಾಗಾಗಿ ಅದ್ರ ಬಗ್ಗೆ ಏನು ಹೇಳ್ಕೊಳಕ್ಕೆ ಭಾಳ ಅದನ್ನ ಏನು ಹೈಲೈಟ್ ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ಸೊ ಏನೇ ಇರಲ್ಲಕ್ಕ ಒಟ್ಟಿನಲ್ಲಿ ನಮ್ಮ ಮನೆ ಕನಸು ನೆನಸಾಯಿತು. ಭಾಳನೇ ಖುಷಿ ಆಯ್ತು ನೋಡ್ರಿ. ಯಾವುದೇ ಆಗಲ್ಲಕ್ಕ, ಅದು ಒಂದು ಪುಟ್ಟದಾಗಿರುವಂಥ ಒಂದು ವಸ್ತುನೇ ಆಗಿರ್ಬೋದು, ಒಂದು ದೊಡ್ಡ ಮನೆ ಕಟ್ಟುವ ಆಸೆನೇ ಆಗಿರ್ಬೋದು, ಅಂದ್ಕೊಂಡಿದ್ದು ಸಿಕ್ಕಾಗ ಯಾರಿಗೇ ಆಗಲ್ಲಕ್ಕ, ನನ್ನ ಜಾಗಿನಾಗ ನೀವಿದ್ರೂ ಕೂಡ ನಿಮಗೂ ಅದೇ ಥರನೇ ಫೀಲ್ ಆಗ್ತಿರ್ತದೆ. ಓಪ್ನಿಂಗ್ ವೀಡಿಯೋಗಳು ಬರ್ತಾವ, ಒಂದು 2-3 ದಿನ ಲೇಟಾಗಿ ಬರ್ಬೋದು. ಯಾಕಂದ್ರೆ ಓಪನಿಂಗ್ಕಿಂತ ಮುಂಚೆಗೂ ವೀಡಿಯೋಗಳು ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ದಿನ ದಿನ ಎಷ್ಟೇ ಕಷ್ಟ ಆದರೂ ಸ್ವಲ್ಪ ಎಡಿಟ್ ಮಾಡಿ ಹಾಕಿದ್ರೆ ಅವು ಇಟೊತ್ತಿಗೆ ನಿಮ್ಗೆ ಮನೆ ಓಪ್ಲಿಂಗ್ ವಿಡಿಯೋಗಳು ಹಾಕ್ಬಿಡ್ತಿದ್ದೆ. ವಿಡಿಯೋನ ಹಾಕದೇ ಇರೋ ಕಾರಣದಿಂದಾಗಿ ಅವು ವಿಡಿಯೋಗಳು ಲೇಟಾಗಿ ಉಳ್ಕೊಂಡಿದ್ದಾವೆ. ಅದ್ರಾಗ ಇವತ್ತು ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ಐತೆ ನೋಡ್ರಿ ಫ್ರೆಂಡ್ಸ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಗರ ಪಂಚಮಿಯಾಗಿ ಭಾಳ ದಿನ ಆಯಿತು. ಶ್ರಾವಣ ಚಾಲು ಆದಾಗಿಂದ ಹಿಡ್ಕೊಂಡು ಜನವರಿ ಸಂಕ್ರಾಂತಿ ಆಗೋವರೆಗೂ ಕೂಡ ಒಂದಲ್ಲ ಒಂದಲ್ಲ ಮೆಗಾ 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 ಹಬ್ಬಗಳು ಬರ್ತಾನೆ ಹೋಗ್ತಾವ. ಸೊ ಇದೊಂಥರ ಖುಷಿ ನೋಡ್ರಿ. ಯಾರಾದರೂ ಬೀಗರು ಬಿಜ್ರು ಬರ್ತಾರ ಹೋಗ್ತಾರ, ಎಲ್ಲರೂ ಸೇರಿ ಹಬ್ಬ ಮಾಡುವಂಥ ಹಬ್ಬಗಳು ಬರ್ತಾವ. ಈಗ ಅಂದ್ರೆ ನಾಗರ ಪಂಚಮಿ ಆಯಿತು, ಈಗ ಶ್ರಾವಣ, ಆಮೇಲೆ ಗಣಪತಿ, ಆಮೇಲೆ ದಸರಾ ಹಬ್ಬ, ಆಮೇಲೆ ದೀಪಾವಳಿ ಹಬ್ಬ, ಮತ್ತು ಆಮೇಲೆ ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬ ನಮ್ಮ ಕಡೆಗೆ ಭಾಳ ಸ್ಪೆಷಲ್ ನೋಡ್ರಿ. ಯಾಕಂದ್ರೆ ಸೊಲ್ಲಾಪುರ ಆರಾಧ್ಯ ದೈವ ಆಗಿರುವಂಥ ಶ್ರೀ ಸೊನ್ನಲ್ಗಿ ಸಿದ್ದರಾಮೇಶ್ವರ ಅವರ ಒಂದು ಜಾತ್ರಾ ಮಹೋತ್ಸವ ಇರ್ತೈತಿ. ಹಾಗಾಗಿ ಒಂದೊಂದು ಊರು ಸೀಮೆ ಕಡೆ ಒಂದೊಂದು ದೇವ್ರದ ಆರಾಧನೆ ಮಾಡ್ತಿರ್ತಾರೆ. ನಮ್ಮ ಕಡೆಗೆ ಸಂಕ್ರಾಂತಿ ಟೈಮ್ದೊಳಗೆ ಜನವರಿಗೆ ಸಿದ್ದರಾಮೇಶ್ವರ ಅವ್ರ ಜಾತ್ರೆ ಇರ್ತೈತಿ ನೋಡ್ರಿ. ನಂದಿಕೋಲ್ ಮೆರವಣಿಗೆ ಆಗ್ತಾವ. ಸೊಲ್ಲಾಪುರ ಭಾಗದೊಳಗೆ ಎಲ್ಲರಿಗೆ ಮಂದಿಗೆ ಗೊತ್ತಿರ್ಬೋದು. ಈಗ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ಲೇಟಾಗಿ ವಿಡಿಯೋಗಳು ಹಾಕ್ತೀನಿ, ಯಾರೂ ಕೂಡ ಬೇಜಾರು ಮಾಡ್ಕೋಬೇಡ್ರಿ. ನಿಮ್ಕಿನ್ನ ನನಗೂ ಕ್ಯೂರಿಯಾಸಿಟಿ ಐತಿ, ನನ್ಕಿನ್ನ ನಿಮಗೂ ಕ್ಯೂರಿಯಾಸಿಟಿ ಐತಿ, ವಿಡಿಯೋಗಳು ಹೆಂಗೆ ಬಂದವ, ಓಪ್ಲಿಂಗ್ ಹೆಂಗಾಯ್ತು ಅಂತೇಳಿ. ನಾನು ಅವತ್ತ ಗಡಿಬಿಡಿ ಒಳಗಿದ್ದೆ. ಎಲ್ಲರ ಕೈಯಾಗ ನನ್ನ ಮೊಬೈಲ ಕೆಲಸ ತೊಗೊಂಡೈತೆ ಅಂತಲೇ ಹೇಳ್ಬೋದು. ಯಾರು ಫ್ರೀ ಇರ್ತಾರ, ಯಾರ ಕೈಯಾಗ ಮೊಬೈಲ್ ಹೋಗ್ತೈತಿ ಆ ಟೈಮ್ದೊಳಗೆ ನೀವು ಸ್ವಲ್ಪ ವಿಡಿಯೋ ಮಾಡಿರಿ, ನೀವು ಸ್ವಲ್ಪ ವಿಡಿಯೋ ಮಾಡಿರಿ ಅಂತೇಳಿ ಬೇರೆಯವ್ರದ್ದೆಲ್ಲ ನಾನು ಮಾಡ್ಕೊಬಲ್ಲೆ. ನನಗೊಂದು ಐಡಿಯಾ ಸಿಕ್ಕೈತಿ, ಈಗ ನಮಗೊಂದು ಗ್ರಿಪ್ ಸಿಕ್ಕೈತಿ, ಈ ಥರ ವಿಡಿಯೋ ಮಾಡ್ಬೇಕು, ಈ ಪೊಸಿಷನ್ದಾಗ ವಿಡಿಯೋ ಮಾಡ್ಬೇಕಂತೇಳಿ. ಆದ್ರೂ ನನಗೆ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಸ್ವಲ್ಪ ಮಂದಿಗೆ ಗೊತ್ತೇ ಇಲ್ಲದೆ ಇದ್ರೂ ಕ್ಯಾಮರಾ ಆನ್ ಮಾಡಿ ವಿಡಿಯೋ ಮಾಡಿದಾರಲ್ಲ, ಅದಕ್ಕೆ ಈ ವಿಡಿಯೋದ ಮುಖಾಂತರ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಏನು ಹೇಳ್ಕೊಬೇಕ್ರಿ, ಇನ್ನೂ ಇಲ್ಲೇ ಇದೀವಿ ರೀ ಫ್ರೆಂಡ್ಸ, ಇನ್ನೂ ಹೊಸ ಮನೆಗೆ ಏನೂ ಹೋಗಿಲ್ಲ ನಾವು. 1ನೇ ತಾರೀಕಿಗೆ ನಮ್ಮದು ಮನೆ ಬಾಡಿಗೆ ಕೊಡ್ಬೇಕು. ಸೊ 10 ದಿವ್ಸದ್ದು ನಾವು ಬಿಡಿಸ್ಕೊಳಕ್ಕೆ ನಮ್ಗೆ ಸಾಧ್ಯ ಆಗಲಿಲ್ಲ. ಹೆಂಗೂ ಮತ್ತೀಗ ಒಂದು ತಿಂಗಳದೇ ಬಾಡಿಗೆ ಕೊಡಬೇಕಲ್ಲ, ಒಂದು 4 ದಿನ ಇಲ್ಲೇ ಸ್ವಲ್ಪ ರೆಸ್ಟ್ ಅದೆಲ್ಲ ಮಾಡಿ ಹೋದ್ರಾಯ್ತು ಅಂತೇಳಿ ಅಂದ್ಕೊಂಡ್ವಿ, ಇಲ್ಲೇ ಉಳ್ಕೊಂಡೀವಿ. ಜೊತೆಗೆ ಏನಾಯ್ತಪ್ಪ ಅಂತಂದ್ರೆ, ದಿನ ಒಂದೊಂದು ಫಂಕ್ಷನ್ನೇ ಬರಕತ್ ಬಿಟ್ಟವ್ರಿ ಫ್ರೆಂಡ್ಸ್. ಈಗ ನಮ್ಮ ಮನೆ ಓಪ್ಲಿಂಗ್ ಆದ್ಮ್ಯಾಗ ಆಗ ಅಲ್ಲಿ ಹೊಸ ಪ್ಲಾಟ್ನ್ಯಾಗ ದಿನ ಒಬ್ಬೊಬ್ರದ್ದು ಮನೆ ಓಪ್ಲಿಂಗ್ ಆಗತ್ತದ. ಗ್ರೂಪ್ನ್ಯಾಗ ಎಲ್ಲರ್ಗು ಕೂಡ ಇನ್ವೈಟ್ ಮಾಡಾತ್ತಾರ. ನಮಗೂ ಅಲ್ಲಿ ನಾವು ಓಪ್ಲಿಂಗ್ ಮಾಡೀವಿ ಅನ್ನಾನ ಇಲ್ಲಿ ಇವ್ರು ಇರೋಕೆ ಬರ್ತಾರಂತ ನಮಗೂ ಪರ್ಸ್ನಲಾಗಿನೂ ಕೂಡ ಇನ್ವೈಟ್ ಮಾಡಿದಾರೆ, ಹೋಗ್ಬೇಕಾಗ್ತದೆ. ಹಂಗಂತೇಳಿ ದಿನ ರೆಡಿ ಸ್ವಲ್ಪ ಮನೆ ಕೆಲಸ ಮಾಡೋದು, ರೆಡಿ ಆಗೋದು, ಹೋಗೋದು, ಅಲ್ಲಿ ಚಂತಾನೆ ಇರೋದು, ರಾತ್ರಿ ಮನೆಗೆ ಬರೋದು, ಇಲ್ಲೊಂಚೂರು ಏನೋ ಅಡುಗೆ ಮಾಡೋದು, ಊಟ ಮಾಡೋದು, ಹಿಂಗೆ ಆಕತ್ ಬಿಟ್ಟೈತಿ. ಇವತ್ತೂ ಹೋಗ್ಬೇಕಾಗಿತ್ತು, ಬಟ್ ನನಗೆ ಹೋಗೋದಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಸ್ನೇಹನದು ಸ್ಕೂಲಿಗೆ ಅದೆಲ್ಲ ಕಳಿಸಿದ್ನೆ ಹಂಗಂತೇಳಿ ಹೋಗೋದಕ್ಕೆ ಆಗಲಿಲ್ಲ. ಇವತ್ತು ಒಂಥರ ನಂದು ರುಟೀನೊಳಗೆ ಇದು ಡೇ ಆ್ಯಡ್ ಆಗೈತೆ ಅಂತಲೇ ಹೇಳ್ಬೋದು ನೋಡ್ರಿ. ಫುಲ್ ಸುಸ್ತ, ಒಂದು ಸ್ವಲ್ಪ ನನ್ನ ವಯಸ್ಸು ಕೂಡ ಚೇಂಜ್ ಆಗಿರ್ಬೋದು ನಿಮ್ಗೆ, ಬಟ್ ಅದ್ರೊಳಗೂ ಖುಷಿದೊಳಗನೆ ಅದೀವಿ, ಹ್ಯಾಪಿಯಿಂದ ಲಾಗ್ ಮಾಡಕತ್ತೀವಿ. ಈ ನಮ್ಮ ಖುಷಿಗೆ ನೋಡ್ರಿ, ಯಾರಾದರೂ ನೋವು ಕೊಡೋದಕ್ಕೆ ಒಂದೆರಡು ಮಾತು ಬೈದು ಬಿಟ್ಟರೆ ಸಾಕು, ನಮ್ಗೆ ಸಡನ್ನಾಗಿ ನೋವು ಆಗಿಬಿಡ್ತೈತಿ, ಕಣ್ಣಾಗ ನೀರು ಬಂದ್ಬಿಡ್ತಾವೆ. ಆದ್ರೆ ಒಬ್ರಿಗೆ ಖುಷಿ ಪಡಿಸ್ಬೇಕಪ್ಪ, ಒಬ್ರಿಗೆ ನೆಮ್ಮದಿಯಿಂದ ಇರಬೇಕಪ್ಪ ಅವ್ರಂತಂದ್ರೆ ಅದಕ್ಕೆ ಸಾಕಷ್ಟು ಸರ್ಕಸ್ ಮಾಡಬೇಕಾಗ್ತದೆ. ಹಾಗಾಗಿ ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಯೂಟ್ಯೂಬ ನನಗೆ ಮೆಂಟಲಿ ಆಗಿರ್ಬೋದು, ಫಿಸಿಕಲಿ ಆಗಿರ್ಬೋದು, ಈ ಸದ್ಯಕ್ಕೆ ಫೈನಾನ್ಸಲ್ಲಿ ಆಗಿರ್ಬೋದು, ಒಂದು ಒಳ್ಳೆ ನನಗೊಂದು ಬಲ ತುಂಬಿದಂತಂದ್ರೆ ನನಗೆ ಯೂಟ್ಯೂಬ್ ನೋಡಿರಿ. ಜೊತೆಗೆ ನನ್ನ ಮನೆ ಓಪ್ಲಿಂಗಿನ ಒಂದು ಅನುಭವ ಏನೇನಾಯಿತು ಏನೇನು ಇಲ್ಲ ಅಂಥೇಳಿ ಒಂದು ಸೆಪ್ರೇಟಾಗಿ ಲಾಗ್ನು ಕೂಡ ನಾನು ಮಾಡಿ ಹಾಕ್ತೀನಿ. ಇದು ದಿಢೀರ್ ವೀಡಿಯೋ ಮಾಡಿ ಇದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಾ. ಇವತ್ತು ಸ್ವಲ್ಪ ಎಕ್ಸ್ಟ್ರಾ ಡಾಟಾ ಹಾಕ್ಕೊಂಡಿದ್ದೀನಿ ದಿನಕ್ಕಿನ, ಯಾಕಂದರೆ ವೀಡಿಯೋಗಳು ಸ್ವಲ್ಪ ಒಂದೇ ದಿನ 2-3 ವೀಡಿಯೋ ಎಡಿಟ್ ಮಾಡಿ ಹಾಕಿದ್ರೆ ಆಯಿತು ಅಂತೇಳಿ. ವೀಡಿಯೋಗಳು ಬರ್ತಾವೆ, ಎಲ್ಲ ವೀಡಿಯೋನು ನೋಡಿರಿ, ಸಪೋರ್ಟ್ ಮಾಡಿ. ನೀವು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರುವಂಥ ಬ್ಲಾಗ್ಗಳು ಆದಷ್ಟು ಲಗೋಟೆನೇ ಹಾಕಿ ನಿಮ್ಮೆಲ್ಲರಿಗೂ ಕೂಡ ಖುಷಿ ಕೊಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ನೀವು ಖುಷಿಯಾಗಿದ್ದರೆ ನಾವು ಖುಷಿಯಾಗಿರ್ತೀವಿ ನೋಡಿರಿ. ನೀವೆಲ್ಲರೂ ನಮ್ಗೆ ಅನ್ನದಾತರು ಇದ್ದಂಗೆ ನೋಡಿರಿ ಫ್ರೆಂಡ್ಸ. ಎಲ್ಲ ಯೂಟ್ಯೂಬರ್ಸು ಭಾಳ ಜನ ಇವಾಗ ಒಳ್ಳೊಳ್ಳೆ ವ್ಯೂಸ್ ಬರ್ತಾವೆ, ಒಳ್ಳೊಳ್ಳೆ ಪೇಮೆಂಟ್ ತೊಗೊತಾರೆ, ಲಕ್ಷಾನುಗಟ್ಲೆ ಪೇಮೆಂಟ್ ತೊಗೊಳೋರು ಕೂಡ ಇದ್ದಾರೆ ಯೂಟ್ಯೂಬ್ದೊಳಗೆ. ನನಗಷ್ಟಿಲ್ಲ, ನನ್ನ ಲಕ್ಷಾನುಗಟ್ಲೆ ಪೇಮೆಂಟ್ ತೊಗೊಳ್ಳಿಕ್ಕೆ ಬಲ ಹೊತ್ತು ನನ್ನ ಲಕ್ಷಾನುಗಟ್ಲೆ ಸಬ್ಸ್ಕ್ರೈಬರ್ಸನ್ನು ಗಳಿಸಿದ್ದೀನಿ ಅನ್ನೋದು ಒಂದು ಆತ್ಮತೃಪ್ತಿ ಐತಿ. ಎಲ್ಲರಿಗೂ ಅದು ಸಿಗಂಗಿಲ್ಲ ರೀ ಫ್ರೆಂಡ್ಸ. ಒಂದು ಸಕ್ಸಸ್ ಸಿಕ್ತಪ್ಪ ಅಂದ್ರೆ ಒಂದು ನೆಮ್ಮದಿ ಸಿಗಂಗಿಲ್ಲ, ಒಂದು ನೆಮ್ಮದಿ ಇತ್ತಂದ್ರೆ ಸಕ್ಸಸ್ ಸಿಗಲ್ಲ. ನನಗೊಂದು ಅವಾರ್ಡ್ ಬಂದೈತಿ, ಅದು ನನ್ನ ಸಕ್ಸಸ್. ಆದರೆ ನಾನು ಕಷ್ಟಪಡೋದಕ್ಕೆ ನನಗೊಂದು ಒಳ್ಳೆ ಪೇಮೆಂಟ್ ಮಂತ್ಲಿ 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 ತೊಗೋಬೇಕಪ್ಪ ಅನ್ನೋದು ಅದು ಒಂದು ಆಸೆ ಐತಿ. ಅದು ಬಂತಂದ್ರೆ ನನಗೆ ನೆಮ್ಮದಿ ಆರಾಮ್ಸೆ ಅಂತ ಅನಿಸ್ತೈತಿ. ಯಾಕಂದ್ರೆ ನಾವು ಭಾಳಷ್ಟು ಸಾಲ ಸೂಲ ಮಾಡಿ ಈಗ ಮನೆ ಮಾಡ್ಕೊಂಡಿದ್ದೀವಿ. ಸೊ ಇದ್ದುದು ಕಿವಿ ಓಲೆನೂ ಸುತ್ತ ನಾನೀಗ ಒಂದು ಜೊತೆ ಮಾರೀನಿ, ಒಂದೆರಡು ಜೊತೆ ಒತ್ತಿ ಇಟ್ಟೀನಿ. ಹಾಗಾಗಿ ಈಗ ಒಂದು ಆಸೆ ಇತ್ತು, ಆ ಆಸೆ ತಕ್ಕಂಗನೇ ಆಯಿತು. ಎಲ್ಲನೂ ಸಪ್ರೇಟಾಗಿ ಮತ್ತು ಬ್ಲಾಗ್ದೊಳಗೆ ಶೇರ್ ಮಾಡ್ತೀನಿ. ಒಂದೇ ವಿಡಿಯೋದಾಗ ಎಲ್ಲನೂ ಹೇಳೋಕ್ಕಾಗಲ್ಲ, ಫುಲ್ ಲೆಂತಿನೂ ಕೂಡ ವೀಡಿಯೋ ಆಗಿಬಿಡ್ತೈತಿ. ಅದಕ್ಕಂತೇಳಿ ಎಲ್ಲವನ್ನು ಕಾರ್ಯಕ್ರಮಗಳು ಆರಾಮ್ಸೆ ಆದವು. ಒಂದು ಊಟದಿಂದ ಹಿಡ್ಕೊಂಡು, ಒಂದು ಪೂಜೆಯಿಂದ ಹಿಡ್ಕೊಂಡು, ಬೆಳಿಗ್ಗೆ ನಾವು ಗಂಗೆ ಪೂಜೆ ಮಾಡ್ದಾಗಿಂದ ಹಿಡ್ಕೊಂಡು ರಾತ್ರಿವರೆಗೂ, ರಾತ್ರಿ ಊಟ ಮಾಡಿ ಮಲಗೋವರೆಗೂ ಕೂಡ ಅವತ್ತಿನ ದಿನಕ್ಕೆ ನನಗೇನೋ ಒಂದು ಶಕ್ತಿ ತುಂಬಿರುವಂಥವ್ರು ಅಂತಂದ್ರೆ ನನಗೆ ರಾಘವೇಂದ್ರ ಸ್ವಾಮಿಗಳು, ನನಗೆ ರಾಯರು. ಇಡೀ ದಿನ ರಾಯರೇ ಎಲ್ಲವನ್ನು ಕೂಡ ಸುಸೂತ್ರವಾಗಿ ಮಾಡು, ರಾಯರೇ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಈ ಒಂದು ಪಠಣೆಯನ್ನು ನನಗೆ ಯಾವಾಗ ಇದಾಗ್ತೈತೆ ಅವಾಗ ಹೇಳ್ತಾನೆ ಬಂದಿದ್ದೀನಿ ನೋಡ್ರಿ. ಏನು ಎಲ್ಲನೂ ಕೂಡ ಆರಾಮ್ಸೆ ಆಗಿಬಿಟ್ಟು ಅದೊಂದು ರಾಯರ ಫೋಟೋನು ಕೂಡ ನಾವು ಅವತ್ತೇ ನಮ್ಮ ಮನೆಗೆ ರಾಯರನ್ನ ಕರ್ಕೊಂಡು ಹೋದ್ವಿ. ರಾಯರು ನಮ್ಮ ಜೊತೆಗೆ ನಮ್ಮ ಮನೆಗೆ ಬಂದರು. ಹಾಗಾಗಿ ಅವರು ನನ್ನ ಬೆನ್ನಿಂದ ಒಂದು ದೊಡ್ಡ ಶಕ್ತಿಯಾಗಿ ನಿಂತರು ಅನ್ನೋದೊಂದು ನನಗೊಂದು ದೊಡ್ಡ ಭರವಸೆ.
ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನನಗೇನೋ ನನ್ನಲ್ಲಿ ಅವತ್ತು ಒಂದು ಸ್ವಲ್ಪ ಎನರ್ಜಿ ಜೊತೆಗೆ ಮೆಂಟಲಿ ಎನರ್ಜಿ ಇತ್ತು, ಬಟ್ ಫಿಸಿಕಲಿ ಎನರ್ಜಿ ಇರಲಿಲ್ಲ. ಆ ಫಿಸಿಕಲಿ ಎನರ್ಜಿ ಹೆಂಗೋ ಏನೋ ರಾಯರು ನಮ್ಗೆ ಸಾಧಿಸ್ಕೊಟ್ರು ಅಂತ ಹೇಳ್ತೀನಿ. ಏನಪ್ಪ ಇಷ್ಟೊಂದು ನಂಬ್ಯಾರ ಇವರು ರಾಯರಿಗೆ, ಅಷ್ಟೊಂದು ರಾಯರು ಒಳ್ಳೇದು ಮಾಡ್ತಾರ, ರಾಯರು ಇದಾರ ಅಂತ ನೀವು ಅನ್ಕೊಂತಿರ್ಬೋದು. ನೀವು ನಂಬ್ರಿ ರಾಯರನ್ನು, ಅವ್ರು ನಿಮ್ಮನ್ನ ಯಾವತ್ತೂ ಕೈ ಬಿಡೋಂಗಿಲ್ಲ. ರಾಯರು ತಾವೇ ಬರದೇ ಇದ್ರು ಇನ್ಯಾರ್ದೋ ಮುಖಾಂತರ ನಮ್ಗೆ ಕಾಣಿಸ್ತಾರ. ನಾವು ಅಂದ್ಕೊಂಡಿರುವಂಥ ಕೆಲಸನ ಆಗೋದಿಕ್ಕೆ ಅವರು ನಮ್ಗೆ ಭಾಳನೇ ಭಾಳ ನಮ್ಗೆ ಅವರು ಬೆನ್ನೆಲುಬಾಗಿ ನಮ್ಮ ಬೆನ್ನ ಹಿಂದೆ ನಿಂದಿರ್ತಾರೆ ಅಂತ ಹೇಳ್ಕೊಳೋದಕ್ಕೆ ಭಾಳ ಹೆಮ್ಮೆ ಅನ್ನಿಸ್ತೈತಿ. ಅವರನ್ನು ಆದಷ್ಟು ನಾವು ಕೂಡ ನಾನು ಯಜಮಾನ್ರು ನಮ್ಮ ಮಕ್ಕಳು ರಾಯರ ಸನ್ನಿಧಾನಕ್ಕೆ ಹೋಗ್ಬೇಕು ಅಂತ ಅನ್ನೋದು ಭಾಳ ಆಸೆ ಐತಿ. ರಾಯರು ಕೂಡ ಅವರ ಒಂದು ದರ್ಶನವನ್ನು ಕೊಡುವಂಥ ಸೌಭಾಗ್ಯವನ್ನು ಯಾವಾಗ ನಮ್ಗೆ ಕರುಣಿಸ್ತಾರ, ನಾವು ರಾಯರ ಸನ್ನಿಧಾನಕ್ಕೆ ಹೋಗಿ ಮಂತ್ರಾಲಯಕ್ಕೆ ಹೋಗಿ ನಾವು ರಾಯರನ್ನು ಭೇಟಿಯಾಗಿ ಬರ್ತೀವಿ. ಅದು ನನ್ನ ಗಂಡುಗ ನಮ್ಮ ರಾಯರು ಬುದ್ಧಿ ಕೊಡ್ಬೇಕು ನೋಡು, ನಡಿ ಹೋಗಿ ಬರೋಣ ಅಂತ ಮಂತ್ರಾಲಯಕ್ಕೆ ಅಂತೇಳಿ ಯಜಮಾನ್ರ ಬಾಯಿಂದನೇ ಯಾವಾಗ ಬರ್ತೈತಿ ಅವಾಗ ಹೋಗಿ ಬರ್ಬೇಕು ಅನ್ನೋದೊಂದು ಸಂಕಲ್ಪ ಐತಿ ಮನಸ್ಸಿನೊಳಗೆ. ಹಾಗಾಗಿ ಹೋಗಿ ಬರ್ತೀವಿ ನಾವು ಕೂಡ. ನೀವು ರಾಯರ ಮಂತ್ರಾಲಯ ಯಾರಿಗೆಲ್ಲ ಸಮೀಪ ಐತಿ ಹೋಗಿ ಬರ್ರಿ, ನಿಮಗೂ ಒಳ್ಳೇದಾಗುತ್ತಾ, ಒಳ್ಳೇದಾಗಲಿ. ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ನೀವು ಪ್ರಾರ್ಥನೆ ಮಾಡಿಕೊಂಡು ಸಂಕಲ್ಪ ಮಾಡಿರಿ, ಎಲ್ಲನೂ ಕೂಡ ನಿಮ್ಗೆ ಸಾಧ್ಯ ಆಗ್ತೈತಿ. ಕೆಲವೊಬ್ಬರಿಗೆ ಲೇಟ್ ಆಗ್ಬೋದು, ಆದ್ರೂ ನೆಮ್ಮದಿಯಿಂದ ನೀವು ಅಂದ್ಕೊಂಡಿರೋ ಕೆಲಸ ಆಗ್ತಾವಂತ ಹೇಳ್ತೀನಿ. ಎಲ್ಲರಿಗೂ thanks ಹೇಳೋಕೆ ಈ ವಿಡಿಯೋನ ಮಾಡಿರುವಂಥದ್ದು. ಸೊ ಹಾಗಾಗಿ ನೀವು ಕೂಡ ಎಲ್ಲರೂ ನನಗೆ ಒಂದು ಏನು ಹೇಳ್ಕೋಬೇಕೋ ಗೊತ್ತಿಲ್ಲ. ಕೆಲವು ಸಂದರ್ಭದೊಳಗೆ ನಮ್ಮ ಟೈಮ್ದೊಳಗೆ ನಮ್ಮನ್ನು ತುಳಿಬೇಕನ್ನೋರೇ ಭಾಳ ಜನ ಇರ್ತಾರೆ ಫ್ಯಾಮಿಲಿ ಒಳಗೆ. ಅಂಥದ್ರೊಳಗೆ ನೀವು ನಮ್ಮವ್ರು ಅಲ್ಲದೆ ಇದ್ರೂ ನನಗೆ ಕೆಲವರು ಸಾಕಷ್ಟು ನನಗೆ ಮೆಂಟಲಿ ಒಂದು ಸ್ಟ್ರೆಸ್ ಸಪೋರ್ಟಾಗಿ ನಿಂತೀರಿ. ಭಾಳ ಜನ ನನಗೆ ಧೈರ್ಯ ಕೂಡ ತುಂಬೋ ಕೆಲಸ ಅಂತ ಮಾಡಿದ್ದೀರಿ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಿಗೂ ಕೋಟಿ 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 ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹೆಂಗೆ ಅನ್ಸಿತ್ತು ಇವತ್ತಿನ ವಿಡಿಯೋ? ನನ್ನ ಖುಷಿಗೆ ನೀವೆಲ್ಲರೂ ಕಾರಣ ಆಗಿರಿ. ನೆಮ್ಮದಿಯಿಂದ ಇರೋ ಬದುಕಕ್ಕೆ ಬಿಡೋರು ಈಗಿನ ಕಾಲದಾಗ ಭಾಳ ಕಡಿಮೆ ಜನ ಅದಾರ. ಅಯ್ಯೋ ನೀವು ನೆಮ್ಮದಿಯಾಗಿ ಇರ್ರಿ, ಆರಾಮಾಗಿರ್ರಿ ಅನ್ನೋರೇ ಭಾಳ ಕಡಿಮೆ ಜನ. ಆ ಕಡಿಮೆ ಜನ ನನಗೆ ಸಿಕ್ಕಿದ್ದೀರಿ. ಭಾಳಷ್ಟು ಆತ್ಮತೃಪ್ತಿ ಐತಿ, ಹೆಮ್ಮೆ ಐತಿ. ಸೊ ನನ್ನ ಹೊಸ ನಾನು 2023ನೇ ವಿಷಯದೊಳಗನೆ ನಾನು ಅಂದ್ಕೊಂಡಿದ್ದೆ, ನನ್ನ ಒಂದು ಹೊಸ ಮನೆ ಆಗಬೇಕು, ಆ ಹೊಸ ಮನೆ ಗೋಡೆ ಮೇಲೆ ನನ್ನ silver button award, YouTube silver button ಅವಾರ್ಡನ್ನು ನಾನು ಹಾಕಬೇಕು ಅಂತೇಳಿ ಆ ಆಸೆಯನ್ನು ಕೂಡ ನೆರವೇರಿತು. ಎಲ್ಲರೂ ಅಂದ್ಕೊಂಡ್ಬಿಡ್ತೀವಿ ಏನೇನೋ ಆಗ್ಬೇಕಂತೇಳಿ. ಅಂದ್ಕೊಳೋದಕ್ಕೆ ರೊಕ್ಕ ರೂಪಾಯಿ ಬೀಳಂಗಿಲ್ಲ, ಬಟ್ ಅಂದ್ಕೊಂಡಿರುವಂಥದ್ದನ್ನ ಸತತವಾಗಿ ಪ್ರಯತ್ನ ಪಟ್ಟು ಅದನ್ನು ಸಾಧಿಸ್ಕೊಳ್ತೀವಲ್ಲ, ಆವಾಗಿನ ಒಂದು ಸುಖ ನೆಮ್ಮದಿ, ಆ ಒಂದು ಮೂಮೆಂಟ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳಕ್ಕನ್ನೇ ಸಾಧ್ಯ ಆಗಂಗಿಲ್ಲ ನೋಡ್ರಿ. ಆ ಥರ ಆಗಕತ್ತು ಬಿಟ್ಟಿತ್ತು ನನಗೂ. ನನ್ನ ಹೊಸ ಮನೆ ಗೋಡೆ ಮೇಲೆ ನನ್ನ ಸಿಲ್ವರ್ ಬಟನ್ ಅವಾರ್ಡನ್ನು ಹಾಕುವಂಥ ಒಂದು ಹ್ಯಾಪಿ ಮೂಮೆಂಟ್ ಐತ್ಲ, ಅದನ್ನು ನನ್ನ ಕಣ್ಣಲ್ಲೇ ನಾನು ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಬಟ್ ವಿಡಿಯೋ ಅದು ಏನೋ ಮಾಡ್ಕೊಳೋದಕ್ಕೆ ಆಗಿರಲಿಲ್ಲ. ಸೊ ಮತ್ತೆ ವಿಡಿಯೋ ಮಾಡೋಣ ಹೊಸ ಮನೆಯೊಳಗೆ, ಇನ್ನೂ ಇಲ್ಲಿದ್ದೀವಿ. ಮತ್ತು ಇನ್ನೊಂದು ಕೂಡ ನಿಮ್ಗೆ ಏನಪ್ಪ ಅಂತಂದ್ರೆ ಒಂದು ಬೇರೆ ವಿಷಯದ ಬಗ್ಗೆ ಹೇಳ್ಕೋಬೇಕು, ಅದನ್ನ ಈ ಟೈಮ್ದಾಗ ಹೇಳ್ಕೋಬೇಕು ಹೇಳ್ಕೊಬಾರ್ದ ಗೊತ್ತಿಲ್ಲ, ನೋಡೋಣ ಅಂತ. ಆದಷ್ಟು ಸಾಧ್ಯ ಆದ್ರೆ ನಿಮ್ಮ ಒಂದು ಸಜೆಷನ್ ಬೇಕಾಗಿತ್ತಪ್ಪ ಅಂದ್ರೆ ಮತ್ತೆ ಖಂಡಿತವಾಗಲೂ ಕೂಡ ನಾನು ನಿಮ್ಗೆ ವಿಡಿಯೋದೊಳಗೆ ಕೇಳ್ತೀನಿ ಅಂತ ಹೇಳ್ತೀನಿ. ಅಷ್ಟೇ ನೋಡ್ರಿ ಫ್ರೆಂಡ್ಸ, ಮತ್ತೆ ಸಿಗೋಣ ಇನ್ನೊಂದು ನನ್ನ ಬ್ಲಾಗ್ದೊಳಗೆ. ಅಂದ್ರೆ ಇವಾಗ ವಿಡಿಯೋಗಳು ಮಾಡ್ಕೊಂಡಿರುವಂಥವು ಸಿಕ್ಕಾಪಟ್ಟೆ ವಿಡಿಯೋಗಳು ಇದಾವೆ ರೀ. ಮನೆ ಓಪ್ನಿಂಗ್ ವಿಡಿಯೋಗಳು ಎಲ್ಲ ಗೆಸ್ಟ್ ಬಂದಿರುವಂಥವು ನಮ್ಮ, ಮತ್ತು ಓಪ್ನಿಂಗ್ ಆದ್ಮ್ಯಾಗ ಒಂದು 7-8 ದಿವ್ಸದ ವೀಡಿಯೋ ಹೆಂಗಿದ್ವು ಏನಂತೇಳಿ. ಇವತ್ತು ಆಲ್ರೆಡಿ ಶುಕ್ರವಾರ, ಇವತ್ತೆಲ್ಲ ಗೆಸ್ಟ್ಗಳು ಬಂದಿದ್ದರು, ಪ್ರಿಪ್ರೇಷನ್ ಎಲ್ಲ ನಡೆದಿತ್ತು. ನಾಳೆಗಿನ ದಿನದಲ್ಲಿ ನನ್ನ ಮನೆ ಓಪ್ನಿಂಗ್ ಆಯ್ತು ನೋಡಿರಿ ಫ್ರೆಂಡ್ಸ. ಇವತ್ತಿಗೆ ಒಂದು ವಾರ ಆಯಿತು ಮನೆ ಓಪ್ನಿಂಗ್ ಆಗಿ. ಇವತ್ತಿಗೆ 8 ದಿನದಲ್ಲಿ ಏನೇನೆಲ್ಲ ಆಕತ್ತಿತ್ತು ಏನೇನಿಲ್ಲ ಈ ಟೈಮಿಗೆ ಅಂತೇಳಿ ನೆನೆಸ್ಕೊಳಕತ್ತೀನಿ. ಸೊ ಹಾಗಾಗಿ ಎಲ್ಲ ಓಪ್ನಿಂಗ್ ಎಲ್ಲ ಚೆಂದಾಗಿತ್ತು ರೀ ಫ್ರೆಂಡ್ಸ. ನೀವು ಭಾಳ ಕಮೆಂಟ್ ಮಾಡಿ ಕೇಳಕತ್ತಿದ್ರಿ, ಆ ಒಂದು ಕಾರಣದಿಂದಾಗಿ ನಾನು ನಿಮ್ಗೆ ಹೇಳ್ಕೊಬೇಕಾಯ್ತು ನೋಡ್ರಿ ಫ್ರೆಂಡ್ಸ. ಹಾಗಾಗಿ ವಿಡಿಯೋ ಮಾಡಾಕತ್ತೀನಿ. ಇದನ್ನು ಬೇಗನೆ ಎಡಿಟ್ ಮಾಡಿ ನಿಮ್ಗೆ ಅಪ್ಲೋಡ್ ಮಾಡೋಕೆ ಪ್ರಯತ್ನ ಪಡ್ತೀನಿ. ಸಾಧ್ಯ ಆದ್ರೆ ಶುಕ್ರವಾರ ಇವತ್ತೇ ಹಾಕ್ತೀನಿ ಈ ವಿಡಿಯೋ, ಇಲ್ಲಿಕಂದ್ರೆ ನಾಳೆ ಶನಿವಾರ ನಾಳೆನೇ ವಿಡಿಯೋನ ಹಾಕ್ತೀನಿ ಅಂತ ಹೇಳ್ತೀನಿ. ಸೊ ಹಾಗಾಗಿ ಡಾಟಾ ಸಪೋರ್ಟ್ ಕೊಡ್ಬೇಕು, ನೆಟ್ ಒಮ್ಮೆ ಫಾಸ್ಟ್ ಇರುತ್ತೆ, ಸ್ಲೋ ಇರುತ್ತೆ. ಸೊ ಅದಕ್ಕಂತೇಳಿ ಎಲ್ಲ ಸ್ವಲ್ಪ ಮಳೆ ಮಾಡಾದಂಗೆ ಆಗೈತೆ ರೀ ಇವತ್ತು. ಏನಪ್ಪ ಅಂದ್ರೆ ಮತ್ತೆ ನೆಕ್ಸ್ಟ್ ಇನ್ನೊಂದು ವ್ಲಾಗ್ದಿಂದ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.